ಏ ದೋಸ್ತ ಪ್ರೇಮ, ಏ ದೋಸ್ತ ಪ್ರೇಮ, ಏ
ಏ ಯಾವನ ನನಗೆ ಹೋದ್ರು
ಏ ನಾನ್ಲೇ ಸುಂದರ.
ಸುಂದ್ರ.
ಹಾ
ಏ ನೀ ಎನ್ಲೇ?
ನೀ ಲೇ ಇಲ್ಲಿ ಎಲ್ಲಿ ಹೊಂಟಿಲೇ?
ಹಾ ಓ ಇಲ್ಲದೆ ನನ್ನ ಮಗ ನೀನ.
ಲೇಪಾ ಇಲ್ಲಿ ಅಲ್ಲಿ ವಯಸ್ಸಿಗಾಗ್ಲಿ ಕಣ್ಣು ಮಂಜ ಮಂಜಾಗತ್ತವನ ಏನಿದೆ?
ಏ ಹಂಗಾಗಿಲ್ಲ ಲೇ ಮರ್ಯ.
ಮತ್ತೇನಾಗೈತಿ ಅದ?
ಏನಾತಂದ್ರೆ ಕಣ್ಣಿಗೆ ಸ್ವಲ್ಪ ಧೂಳು ಬಿದ್ದಿತ್ತು, ಸ್ವಲ್ಪ ಬಿದ್ದಿತ್ತ.
ಹಾ ಸ್ವಲ್ಪ ಹ್ಮ್ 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 ಹ್ಮ್
ದವಾಖಾನಿಗೆ ಹೋದೆ. ಅವ್ರೇನಂದ್ರು, ಇಲ್ರಿ ಒಂದು ಔಷಧ ಹಾಕ್ತೇವಿ, ನಿಮ್ಗೆ ಒಂದು 6 ತಾಸು ಮಬ್ಬು ಕಾಣ್ತೈತಿ ಅಂತಂದ್ರೆ.
ಹ್ಮ್ 6 ತಾಸು
ಹಾ 6 ತಾಸು. ಅದಕ್ಕೋಸ್ಕರ ಕಣ್ಣು ಮಂಜು ಮಂಜು ಕಾಣತ್ತಲ್ಲ, ನೀ ಇಲ್ಲಿದೆ ಅಂತ ಮಾಡಾತ ನಾನು.
ಇಲ್ಲ ಈಗ ನೋಡಿ, ಈಗ ಕಾಣಕತ್ತಿಲ್ಲ ನಾನು.
ಇಲ್ಲ ನನಗೆ ಮಜ್ಜು ಕಾತಲ್ಲ, 6 ತಾಸು ಅದು.
ಹಾ ಮತ್ತೆ ಈಗ ಎಷ್ಟು ತಾಸು ಆಗೈತ್ಲಿ ಹಾಕಿ?
ಏ ಮತ್ತೆ ಹೇಳಾತ ಇನ್ನೊಂದು ಅರ್ಧ ತಾಸು ಆತಂದ್ರೆ ಕ್ಲಿಯರ್ ಕಾಣ್ತಾವ ಅವಾಗ.
ಹಾ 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 ಮತ್ತೊಂದ ಈಗ ಟೈಮ್ ಮುಗಿಯೋ ಮಟ್ಟ ಮನ್ಯಾಗ ಕುಂದಿರ್ಬೇಕು ಬೇಡ್ಲಿ ಬಾರೆ.
ಇಲ್ಲ ಜಳ ನೋಡು, ಹಂಗ ಒಂದ್ ಸ್ವಲ್ಪ ವಾಕಿಂಗ್ ಅಂತ ಬಂದೆ ಮಗ, ನೀ ಸಿಗ್ತಿ ಅಂತ ನನಗೇನು ಗೊತ್ತಲೇ ಮರ್ಯ.
ಹ್ಮ್ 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 ಲೇಮ ಅಲ್ಲಿ ಎಲ್ಲಿ ಹೊಂಟಿಲ್ಲ ಮಾರಾಯ? ಈ ಕಡೆ ಬಾ ಇಲ್ಲೇ, ಹತ್ರ ಬಾ ಸ್ವಲ್ಪ, ಹತ್ರ ಬಾ ಇಲ್ಲಿ, ಹತ್ರ ಬಾ ಇಲ್ಲೇ.
ಹತ್ರ ಬರ್ಬೇಕ? ಏ ಇನ್ನು ಎಷ್ಟು ಹತ್ರ ಬರ್ಬೇಕಲೇ ಮರ್ಯ ನಿನಗೆ?
ಏ ಬಾ ಬಾರೋ ಮಾರೇ, ಏ ಬಾ ಇಲ್ಲಿ.
ಏ ಮರ ಬಂದ್ ಬಂದ್. ಹಾ ಈಗ ಸಮಾಧಾನ ಆತ ನಿನಗೆ? ಹಾ ಸಮಾಧಾನ ಆತ?
ಈ
ಏ ಯಾರ್ಲ ಇವ ಬದ್ಮಾಸರ ಮಗನ? ಹಾ
ಸುಂದ್ರ ಯಾರ್ಲಿವ್ರು?
ಸಾಹೇಬ್ರು, ಪೊಲೀಸು ಸಾಹೇಬ್ರು ಅವ್ರು.
ಸಾಹೇಬ್ರು?
ಹಾ
ಅಲ್ಲಿ ಪೊಲೀಸ್ ಯಾರು ದೋಸ್ತ ಯಾರು ಗೊತ್ತಾಗಲ್ಲ ನಿನಗ? ಮಗನ ಕಾರ ಚೇರ್ಸಿದ್ರ ಒಳಗ ಗೊತ್ತಾಗತ್ತೆ ನೋಡು ಆಮೇಲೆ.
ಸಾಹೇಬ್ರ, ಈ ಕಟ್ಗುಲ್ ರೊಟ್ಟಿ ಅಂದ್ರೆ ಭಾಳ ಪ್ರೀತಿ ನಾನು.
ಹಾ
ಆ ಕಟ್ಗುಲ್ ರೊಟ್ಟಿ ಮ್ಯಾಗ ಸ್ವಲ್ಪ ಖಾರ ಪುಡಿ ಸ್ವಲ್ಪ ಬೆಣ್ಣೆ ಹಾಕಿ ಕೊಟ್ಟು ಬಿಟ್ರೆ ಸಾಹೇಬ್ರ ಇಂಥ ಹೊಡಿತೀನಿ ನಾನು. ಏ ಸುಂದ್ರ, ನಿನಗಲೇ?
ಹಾ ನಂಗೆ ಬೇಡಪ್ಪ, ನೀನ ಇಸ್ಕೋ ಅವ್ರ ಕಡೆಯಿಂದ.
ಹ
ಸಾಕ ಅಷ್ಟ ಸಾಕ, ಮತ್ತೇನು ಬೇರೆ ಬೇಕ?
ಬೇಡ ಕಟ್. ಏ ಸಾಕು ಸಾಹೇಬ್ರ.
ಬೇಡ ಬೇಡ್ರಿ,
ಎಲ್ಲಾ ಕಡೆ ಇರ್ತೀನಿ ತಗೋ.
ಅವ್ ಎರಡು ಕೂಡ ಅವಂಗ ಕೊಡ್ರಿ ಅವನು.
ಮಕ್ಳದ್ ಇಬ್ಬರದು ಭಾಳ ಆಗೈತಿ ನಮ್ದ. ಒಂದ್ ಕಣ್ಣು ಇಟ್ಟಿರ್ತೀನಿ ನಿಮ್ಮ ಮ್ಯಾಲ. ಏರ್ಸ್ತೇನೆ ಏರ್ಸ್ತೇನೆ ಕಾರ್ಪ ಏರ್ಸ್ತೇನೆ ನಿಮಗ.
ಹೋಗ್ ಹೋಗ ಗೊತ್ತೈತಿ.
ಏಪಾ ಏ ಬಾಯ್ ಬಾಯ್, ಅವ್ರು ಹೋಗಿ ಭಾಳ ತಾತ.
ಹಾ ಭಾಳ
ಹಾ ಈಗ ಹೊಂಟಿಯಲ್ಲ.
ನಮ್ಮ ಏರಿಯಾ ಪೊಲೀಸ್ ಹೋದ್ರಲ್ಲ ಅವ್ರು.
ಹಾ ನಮ್ಮೇನ ಪೊಲೀಸರು ಅವ್ರೆ.
ಹಾಂ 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 ಆಯ್ತು. ಒಂದು ನನಗೆ ಕಣ್ಣು ನಿಚ್ಚಲಿಲ್ಲ ಇವತ್ತ, ಇದ್ದಿದ್ರೆ ಮಾಡ್ತಿದ್ದೆ ಮತ್ತೆ.
ಹಾ ಏನ್ ಮಾಡ್ತಿದ್ಯೋ ಮಾರಾಯ?
ಏ ತೋರಿಸ್ತಿದ್ದೆ ಮತ್ತೆ, ಹೇಳೋದ್ರಾಗ ಏನೈತಿ?
ಅಲ್ಲ ದೋಸ್ತ, ಅವ್ರು ಕಟ್ಗುಲ್ ರೊಟ್ಟಿ ಕೇಳಿದ್ರೆ ನೀವು ಬ್ಯಾಡ ಅನ್ನಕತ್ತೀಯಲ್ಲ.
ಹಾ ಕಡಕ ರೊಟ್ಟಿ ಕೆಂಚ ಖಾರ ಪುಡಿ ಅಂದೆ, ಅದನ್ನ ಹೇಳಿಲ್ಲ ಯಪ್ಪ ಅವ್ರ.
ಹೌನಾ? ಹಾ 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 ಹಾ
ಒಂದು ಕೋಲ್ ಇರ್ತೈತಿ, ಸಣ್ಣಗೆ ಹರಿತಾರ ಖಾರನ, ಹರಿದು ಕೋಲಿಗೆ ಹಚ್ತಾರ. ಇಡಬಾರ್ದ ಜಾಗದಾಗ ಇಟ್ರಂದ್ರ ಗೊತ್ತಾಕತಿ ನಿನಗೆ.
ಹಾ ಯಪ್ಪ ಹಿಂಗೈತನದು.
ಹಾಂ ಅದಕ್ಕೆ ನಾವು ಅಲ್ಲೇ ಅಂದೆ.
ಏ ಏ ಬೇಡಪ್ಪ, ನನಗೆ ಅದಕ್ಕೆ ಬೇಕು ಮರ ಯಾವ್ದು?
ಹೋಗ್ಲಿ ನೀವು ಹೋಗು,
ಏ ಏ ಒಲ್ಪ ಒಲ್ಪ ಒಲ್ಪ, ಬಾ ಬಾ ಹೋಗುಂಬ
ಹೋಗ್ ಹೋಗ್ ಹೋಗು. ಬಾ ನಡಿ.
ಬಾ, ಈ ಕಡೆ ಬಾರೋ ಮರ.
ಹಿಂಗನಾ ನಡಿ.
ಹಾ ಹಾ ಬಾ.
ಹಾ ಏ ನಿಚ್ಚಳ ಅದು ನಿಚ್ಚ.
ಕಣ್ಣು ನಿಚ್ಚಳ ಅದವನ.
ಏಯ್ ಬರ್ಲಿಲ್ಲ ನಿಮ್ಮ ಅಕ್ಕನ್ ಎಲ್ಲಿ ಬಿಟ್ಟು ಬಂದಿರಿ? ಎಲ್ಲಿ ಬಿಟ್ಟು ಬಂದಿರಿ ನಿಮ್ಮ ಅಕ್ಕನ?
ನಮ್ಮ ಅಕ್ಕನ ಜೊತೆ ಏನಾರ ಬಂದಿ ಸಣ್ಣದೈತಿ, ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ.
ಹಾ ಹಾ
ಅಕ್ಕನ ಜೊತೆ ಬರ್ಬೇಕು ನಿನ್ನೆ.
ಹಾ, ಏನ್ ಮಾಡ್ತಿದ್ದಿ?
ಈಗ ನಂಗ ಗೊತ್ತಿಲ್ಲ ಏನ್ ಮಾಡ್ತೀನಿ.
ನಿಂಗ ಗೊತ್ತಿಲ್ಲ? ಹೋಗೋ ಅಂತಾರ ಭಾಳ ಮಂದಿ ನೋಡೀನಿ.
ನಾನು ಭಾಳ ಮಂದಿ ನೋಡಿ ಹೋಗಿ.
ಏ ಹೋಗ್ ಹೋಗೋ, ನೀ ಹೋಗೋ ಮನೆಗೆ.
ನೀವು ಹೋಗಿ ನಮ್ಗೆ ಆತಿ.
ನಾವ್ ಇಲ್ಲೇ ನಿಂತಿದ್ವಿ ಆಗಲಿಂದ.
ಆಗಲ್ದ ನಿಂತ್ರಿ ಈಗ ಹೋಗ್ರಿ. ಎಷ್ಟ್ ಲೇಟ್ ಆತು, ಬಿಸಿಲು ಕೆಟ್ಟ ಬಿಸಿಲು ಐತಿ.
ಬಿಸಿಲಿದ್ರೆ ಇರ್ಲಿ, ನೆಳ ನಿಂತೇವ್ ನಾವು.
ನಮ್ಮಪ್ಪ ಗೋಡದಾನೆ.
ಹಾ.
ನಮ್ಮ ಅಪ್ಪನ ಕಡೆ ಮಾಡಿಸ್ತೀನಿ ನಿನಗೆ.
ಏ ನೋಡೇನು ನಿಮ್ಮ ಅಪ್ಪನ್ ನಾನು. ಗೊತ್ತಾಯ್ತು ಹೋಗು.
ನಮ್ಮ ಮನೆ ಕಡೆ ಬನ್ನಿ, ಹಿಂಗ್ ಮಾಡಿಸ್ತೀನಿ ನಮ್ಮ ಅಪ್ಪ.
ಏ ಬರ್ತೋ ಹೋಗೋ, ಏನ್ ಮಾಡ್ತೀನಿ ನೋಡ್ಕೊಂತೇವಿ.
ನೋಡಂತ ಹೋಗಿ.
ಹಾ ನಡ್ರಿ.
ನಡೀತೈತೆ.
ಹಾ ಇಟ್ಟದಾರ ಯಾ ನಮ್ನಿ ಮಾತಾಡ್ತಾರ ಮರಿ ಅವ್ರು.
ನೋಡು, ಅವನ ವಯಸ್ಸು ಏನು, ಅವನ ಮಾತೇನು.
ಏನಂದಪ್ಪ ನಾನು, ನಿಮ್ಮ ಅಕ್ಕನ್ ಎಲ್ಲಿ ಅಂತ ಕೇಳಿದ ಇಷ್ಟ.
ನೀನು ಹೋಗಿ ಹೋಗಿ ಅವ್ನ್ ತಡಿಯಲ್ವ ಮಾರಾಯ.
ಹಾ, ಯಾಕೆ ಎಲ್ಲಿ ಹೋಗ್ಯಾಳೇನು ಕಂಡೇಲಿ, ಇವ್ನ ಕುಟಾಗ ಇದ್ದೇ ಇರ್ತಾಳಕಿ.
ಹೂ ನೋಡಾತೇನೆ, ಹೂವ ಬಿಡುವಲ್ವು. ನೀವೆಲ್ಲ ಹೋಗಿದ್ರಿ?
ನಾವೇ ಅಲ್ಲಿ ಎರಡು ಮಂದಿ ಇದಾರ ಮನುಷ್ಯರೇ.
ಹಾ, ಯಾವ ಮನುಷ್ಯರು?
ಅವ್ರೇ ನಮ್ಮ ಓಣ್ಯಾಗ ಅದಾರ್ಲ.
ಅವ್ ಎರಡು ಹುಡುಗರ. ಹಾ, ಏನಂದ್ರ?
ಕ್ಯಾಟ್ ಬೈದೀವಿ.
ಯಾಕ್ ಬೈದ್ರಿ? ಹಾ,
ಎರಡು ಮಂದಿ ಏನನ್ನ ಬೈದಿಲ್ಲ.
ಹಾ, ಏ ನೀನು ಏನಾರ ಅಂದೆ?
ಕೆಟ್ಟ ಬೈದ್ ಬಂದೆ. ಇಲ್ಲಕ್ಕ, ನಾ ಸುಮ್ಮನೆ ನಿಂತಿದ್ದೆ.
ಏ ನೀವಿಬ್ರು ಏನ್ ಅನ್ನಕ್ ಹೋಗ್ಬೇಡ್ರಿ, ಅಪ್ಪಾಜಿ ಬರ್ಲಿ ಅವ್ರಿಗೆ ಹೇಳಿ ಮಾಡ್ಸನಂತ. ಮತ್ ದೊಡ್ಡೋರು ನಿಮ್ಮನ್ ಹೊಡೆದ್ ಗಿಡ್ದಾರ, ಮೊದ್ಲ ಸರಿ ಇಲ್ಲ ಅವು. ಹಾ ಸರಿ ಸರಿ ಬರ್ರಿ ಹೋಗೋಣ ಮನೆಗೆ, ಅಪ್ಪಾಜಿ ಕಾಯಾಕತ್ತಿರ್ತಾರ, ಹೋಗೋಣ್ರಿ ಮನೆಗೆ ಹೋಗೋಣ್ರಿ.
ಓ ಮಕ್ಕಳ, ಎಲ್ಲಿ ಹೋಗಿದ್ರಪ್ಪ ಇಷ್ಟೊತ್ತು ಬಿಸಿಲಲ್ಲೆಲ್ಲ?
ಇಲ್ಲೇ ಹೊಲಕ್ಕೆ ಹೋಯ್ತೀವಿ ಅಪ್ಪಾಜಿ.
ಹೊಲಕ್ಕೆ ಹೋಗಿದ್ರೇನು?
ಅಪ್ಪಾಜಿ ಅಪ್ಪಾಜಿ, ಇವ ಇಬ್ಳಾರ ಅಣ್ಣಾರಿಗೆ ಭಯ ಅಂತಿದ್ದ ನೋಡಪ್ಪಾಜಿ.
ಬೈದ್ನ?
ನಾ ಸುಮ್ಮನೆ ನಿಂತಿದ್ದೆ ಅಪ್ಪಾಜಿ.
ಹಂಗೆಲ್ಲ ಬೈಬಾರ್ದಪ್ಪ, ನೀನ್ ಶಾಣೆ ಆಗ್ಬೇಕು, ಬೇಯ್ಬಾರ್ದು.
ಇಲ್ಲ ಅಪ್ಪಾಜಿ, ನಾ ಹೇಳೇನ್ ತಗೋರಿ.
ಬರ್ರಿ, ಹಸಿವು ಆತು ಬರ್ರಿ, ಬಿಸ್ಲಾಗೆಲ್ಲ ತಿರ್ಬಾರ್ರಿ, ಬ್ಯಾಸ್ಗೆ ದಿವಸ ಹಂಗೆಲ್ಲ.
ಸರ
ನಮಸ್ಕಾರ ನಮಸ್ಕಾರ.
ಇಲ್ಲಿ ಮಂಜಣ್ಣವ್ರ ಮನೆ ಎಲ್ಲಿ ಬರ್ತೈತ್ರಿ?
ಮಂಜಣ್ಣವ್ರ ಮನೆ ರೀ?
ಹ್ಞೂ ರೀ.
ನೀವೇನಾಗ್ಬೇಕು ಅವ್ರಿಗೆ?
ನಾವು ಊರ್ಲಿಂದ ಬಂದೇವ್ರಿ.
ಹಾ.
ಮನೆ ನೋಡಿಲ್ಲ.
ಹಾ.
ಅದ್ರ ಅವ್ರ ಹಳೆ ಆಗ್ಬೇಕಾಯ್ತ್ರಿ.
ಅವ್ರ ಹಳೆಯರ?
ಹ್ಞೂ ರೀ.
ನಾವು ಅವ್ರ ಹಳೆಯರಿ.
ಹೌದ್ರಿ?
ಹಾ.
ನಾವ್ ಒಮ್ಮೆ ನೋಡ್ಯಾರಲ್ರಿ ನಿಮ್ಮನ್ನ.
ಇಲ್ರಿ, ನಾವ್ ಇತ್ತಿತ್ತಾಗ ಆಗ್ಯಾವ ತಗೋರಿ.
ಹೌದ್ರಿ?
ಹಾ.
ನಾವ್ ಒಮ್ಮೆ ನಿಮ್ಮನ್ನೇನ್ ನೋಡಿಲ್ರಿಪ್ಪ.
ನೋಡಕ್ ಸಾಧ್ಯನೇ ಇಲ್ಲ ಬಿಡ್ರಿ. ನಾವ್ ಇತ್ತಿತ್ತಾಗ ಹಳೆಯಂದ್ರ ಆಗ್ಬೇಕಂತ ಮಾಡೇವ್ರಿ, ಇನ್ನೂ ಆಗಿಲ್ಲ.
ಹಾ ಹಾ ಹಾ.
ಮಂಜಣ್ಣವ್ರ ಮನೆ ಅಲ್ರಿ?
ಹ್ಞೂ ರೀ.
ಸರ ಹಿಂಗ್ ಹೋಗ್ರಿ, ಅಲ್ಲಿ ಬಲಕ್ ಹಿಂಗ್ ಹೊಳ್ರಿ, ಅವ್ರ ಮನೆ ಐತಿ, ಕುಂತಿರ್ತಾರ ನೋಡ್ರಿ ಮಂಜಣ್ಣ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅಲ್ಲೇನ್ರಿ?
ಹಾ.
ಅಲ್ಲಿ ಹೋಗ್ಬೇಕ್ರಿ?
ಏ ಹೋಗ್ರಿ, ಸೀದಾ ಹೋಗ್ರಿ, ಬಲಕ್ ಹೊಳ್ರಿ.
ಹಿಂಗೆ ಸೀದಾ ಹೋಗ್ಬೇಕ್ರಿ. ಸೀದಾ ಬಲಕ್ ಹ್ಞೂ ರೀ.
ಮಂಜಣ್ಣವ್ರ ಅಲ್ಲೇ ಕುಂತಿರ್ತಾರ.
ಅಲ್ಲೇ ಕುಂತಿರ್ತಾರೆ.
ಹ್ಞೂ ರೀ.
ಆಯ್ತು ರೀ.
ಹೋಗ್ಬರ್ರಿ.
ಆಯ್ತು ರೀ.
ಏ ಹೋಗ್ಬರ್ರಿ.
ನಮಸ್ಕಾರ ನಮಸ್ಕಾರ.
ಏ
ನೀವ್ ಯಾರ್ಲಿ?
ಅಲ್ಲ, ನಾವ್ ಇಲ್ಲಿ ಹಳೆಯರ್ ಅದೇವಿ, ಇವ್ ಯಾ ಹಳೆಯಲ್ಲಿ ಮರ್ಯ?
ಇವನು ಮತ್ತ ಅದಕ್ಕೆ
ಇರೋದ ಒಂದ್ ಹುಡುಗಿ ಐತಿ ಅದು. ಮತ್ತೆ ಹೆಂಗ್ ಮಾಡ್ದು? ಬಡ ಬಡ ನಾವ ಕಾಳು ಹಾಕೊಂಡು ಇಬ್ಬರೊಳಗೆ ಒಬ್ರು ಮಾಡ್ಕೊಂಡು ಹೆಂಗ
ನಾವು ಹೋಗೋಕ್ಕಿಂತ ಮುಂಚೆ ನಾವು ಚಾನ್ಸ್ ಮಾಡ್ಬೇಕ್ಲಿ.
ಮಾಡ ಸುಮ್ಕರ್.
ನಡಿ ಹೋಗೋದು, ನಡಿ ನಾವು.
ನಡಿ ನಡಿ.
ಮಾವರ ಮಾವರ
ಯಾರದು?
ನಮಸ್ಕಾರ ರೀ ಮಾವರ.
ಓ ಹೋ ಹೋ, ಅಳಿಂದ್ರು. ಓ ಬಾರ್ರಿ ಅಳಿಂದ್ರ, ಬಾಳ ದಿವ್ಸಕ್ ಬಂದ್ರಿ.
ಹೇಳ್ರಿ ಮಾವರ.
ಬಂದಿದ್ದು ಸಮಾಚಾರ ಏನು?
ಹೇಳ್ರಿ ಮಾವರ, ಹಳೇಂದ್ರ ಸೊಸಿನ ನೋಡ್ಕೊಂಡ್ ಹಾಕಂತ ಬಂದರಿ ಮಾವ್ರ. ಮತ್ತ ಹಳೇಂದ್ರ ಸೊಸಿ ಹತ್ರ ಕಾಣವಲ್ರಲ್ರಿ?
ಅವರು ತೋಟಕ್ಕೇನೋ ಹೋಗ್ಯಾರಪ್ಪ.
ಹ್ಞೂ ರೀ.
ನೀ ಅವ್ರನ್ನಲ್ಲೇ ಭೇಟಿ ಆಗ್ಬಿಡ್ತೇನು?
ಮತ್ತೆ ಅಲ್ಲೇ ಹೋಗ್ಕೊಂತವ್ರಿ ಹಂಗ ನೋಡಿ, ಅಲ್ಲೇ ಅಲ್ಲೇ ಮಾತಾಡ್ಸ್ಕೊಂಡ್ ಬರ್ತಂತವ್ರಿ.
ಅಲ್ಲೇ ಭೇಟಿಯಾಗಿ ಮಾರಾಯ, ಇಲ್ಲಿಕ್ಕಿಂತ ಆಮ್ಯಾಗ ಊಟದ ಹೊತ್ತಾಗೈತೆ ಅವ್ರಿಗೆ, ಅವ್ರನ್ನೂ ಕರ್ಕೊಂಬ.
ಹ್ಞೂ ರೀ. ಹ್ಞೂ ರೀ.
ನಾ ಒಳಗಿರ್ತೇನೆ, ನೀ ತೋಟದ ಕಡೆ ಹೋಗಿ ಬಾ ಹಂಗಾರ.
ಹಂಗಾರ ಮಾತಾಡ್ಸ್ಕೊಂಡ್ ಬರ್ತಂತವ್ರಿ.
ಹಾ, ಮಾತಾಡ್ಸ್ಕೊಂಬ, ಅವ್ರನ್ನೂ ಕರ್ಕೊಂಬ.
ಆಯ್ತು ತಗೋರಿ.
ಹಂಗೆಲ್ಲ ದೊಡ್ಡರ್ಗೆ ಮಾತಾಡ್ಬಾರ್ದ. ನೀವು ಒಬ್ಬನ ಎಲ್ಲಾರು ಸಿಕ್ಕಿ ಅಂದ್ರ ಹೊಡೆದ ಬಿಡ್ತಾರ ನಿನ್ನವ್ರು.
ಇಲ್ಲಮ್ಮ, ಮನೆ ಕಡೆ ಬಂದ್ರೆ ಮಜಾ ಮಾಡ್ತೀನಿ ನೋಡಿ.
ನಾ ಇಲ್ಲಿ ಅಣ್ಣ ಅಲ್ಲೇನ ಹೇಳಾಕ ಅವ್ರೇನಾರ ಹೊಡಿದ್ ಗಿಡಿದ್ರೆ.
ನೋಡಿದ್ನಲ್ಲ ಇಬ್ಬರ್ದು. ತಮ್ಮ, ಏ ಏನಿದು ತಲೆ ಮ್ಯಾಗ ಪೆಟ್ಟು? ಏ ತಮ್ಮ, ಏಯ್ ಏಯ್ ಏ ತಮ್ಮ, ಏ ನೀವು ಪ್ಲೀಸ್ ಹೊಡಿಬೇಡ ನನ್ಗೇನು.
ಎಲ್ಲೆಲ್ಲಿ ಹೋಗ್ಯಾವು ಮಾರ್ಯಾವು ಎರಡು? ಎಲ್ಲೆಂತ ಹುಡುಕ್ಬೇಕು? ಏನು ಹಳಿಯಂದ್ರಗಳು ಹುಡುಕ್ಬೇಕು, ಸೊಸ್ಯಾದ್ರ ಹುಡುಕ್ಬೇಕು, ಎಲ್ಲಿ ಹುಡುಕ್ಬೇಕು? ಎಲ್ಲಿ ಸಿಗವಲ್ಲ, ಎಲ್ಲಿ ಹುಡುಕ್ಬೇಕು? ಇಲ್ಲಿ ಯಾವ ಮಕ್ಕೊಂಡಲ್ಲ ಇವು? ಲೇ ಲೇ, ಯಾಕೆ ಯಾಕೆ ಅಲ್ಲಿ ಮಕ್ಕೊಂಡಾಳ? ತಡಿಯಕ್ಕೆ ನೆಬಿಸಿ ಬರ್ತೇನೆ ಹಂಗಾರ. ಅಯ್ಯಯ್ಯೋ, ನನ್ನ ಸೊಸಿಗೆ ಹೊಡೆದಾರ, ನನ್ನ ಎಳೆಗೂ ಹೊಡೆದಾರ. ನಮ್ಮ ಮಾವು ಹೇಳೋಕ್ ಮೊದ್ಲು ನಾನು. ಮಾವ ಮಾವ, ಹಳ್ಯಾಗಳು ಸೊಸರ್ ಇಬ್ರು ಯಾರ ಹೊಡೆದು ಹಾಕ್ಯಾರ ಅಲ್ಲಿ.
ಹಾ
ಅಲ್ಲೇ.
ಹೌದಾ?
ಹಾಂ
ಆ ಯಾ ನನ್ನ ಮಕ್ಳು ಅಡ್ಡಾಡ್ತಿದ್ರು, ಅವರೇ ಇರ್ಬೇಕು.
ಹಾಂ
ಅಯ್ಯಯ್ಯೋ ಸಣ್ಣ ಮಗನು, ಯಪ್ಪ ತರುಣ, ಏನಾತ ಯಪ್ಪ, ಬಾರೋ. ಅಯ್ಯಯ್ಯೋ ಮಗಳ.
ಹಾಂ.
ನಾ ಮುಂಚೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ.
ಸರ ಸರ
ಸಾಹೇಬ್ರೆ,
ಇಲ್ಲ ಅಳಬಾರ್ಬಿಡ್ರಿ,
ಗೊತ್ತಾಗೈತೇನ್ರಿ ನಿಮಗೆ?
ಗೊತ್ತಾದ ಅಳಬಾರ್ಬಿಡ್ರಿ, ಅಳಬಾರ್ರಿ.
ಏನ್ ಮಾಡುದ್ರಿ, ಒಂದ್ ಮಗಳಿತ್ತು, ಹಿಂಗ ಆಗ್ಬಿಟ್ಟೈತಿ ಸಾಹೇಬ್ರೆ. ಏನ್ ಬೇಡ್ರಿ, ನಾನು
ಇಲ್ಲ ಅಳಬಾರ್ರಿ. ನೋಡಕೇನ್ ಹೋಗಿದ್ರ ಮಗಳನ್ನ?
ಹೋಗಿದ್ದೇನಪ್ಪ, ಹೋಗಿದ್ದೆ, ನೋಡ್ದೆ ಆ ಸನ್ನಿವೇಶನ. ಯಾರ ನನ್ನ ಮಗಳ ಕೊಲೆ ಮಾಡಿಬಿಟ್ಟಾರಿ ಸಾಹೇಬ್ರ.
ಮುಟ್ಟಿದ್ರ ಮತ್ತೇನ್ರ?
ಇಲ್ಲ ರೀಪ, ನಾ ಮುಟ್ಟಕ್ ಹೋಗಿಲ್ಲ. ನಿಮ್ದೊಂದು ಕೇಳ್ದೊರ್ತು ನಾ ಮುಟ್ಟಬಾರ್ದು ಅಂತ ಮುಟ್ಟಿಲ್ರಿ ಸಾಹೇಬ್ರ.
ಮುಟ್ಲಿದ್ದು ಭಾಳ ಚಲೋ ಕೆಲಸ ಮಾಡ್ರಿ
ಹೋಗಿ ಬರಂಬರ್ರಿ ಸಾಹೇಬ್ರ. ಇನ್ನ ಮನೆಯಲ್ಲಿ ಹೆಂಗ್ ಇನ್ಸ್ಪೆಕ್ಷನ್ ಮಾಡ್ತೀರಿ? ಆ ಕಡ್ರನ್ ಬೇಗ ಹುಡುಕ್ರಿ, ಕೊಲೆ ಮಾಡ್ದರ್ನ. ಬರ್ರಿ, ಹೋಗಿ ಬರೋ ಬರ್ರಿ.
ಮಂಜಪ್ಪರ. ನೀವು ಮೊದಲ ವಯಸ್ಸಾದವರು, ಮೊದಲ BP ಇದ್ದವರು, ಇವೆಲ್ಲ ತ್ರಾಸ್ ತಗೋಬ್ಯಾಡ್ರಿ, ಕುತ್ಕೋರಿ. ನಾವೆಲ್ಲ ಸರಿ ಮಾಡ್ತೇವೆ ಅಲ್ಲಿ.
ಏನ್ ಕುತ್ಕೋಬೇಕ್ರಿ ನೀವು ನೋಡ್ರಿ, ಯಾವ್ದು ಯಾರು ನನ್ನ ಮಗಳನ್ನ ತಪ್ಪು ಮಾಡ್ರ ಮಾಡಿದ್ರ ಕಂಡಿಡೀರಪ್ಪ.
ಕೂಡಿ ಸಮಾನ ತಗೋರಿ, ಸಮಾನ ತಗೋರಿ. ಎಲ್ಲ ಕಂಡು ಹಿಡಿತೇವಿ, ಅದ ಮಾಡತ್ತೀವಿ, ಇನ್ವೆಸ್ಟಿಗೇಷನ್ ಹಾಕಿವಿ, ಈಗ ಮಾಡತ್ತೀವಿ.
ಹೋಗ್ ಬರ್ರಿ.
ಅಲ್ಲ ಆಸ್ಪತ್ರೆ ಕರ ಕಳ್ಸ್ತೇವೆ ನಿಮ್ಮನ್ನ. ಹಾ, ಸಮಾನ ತಗೋರಿ ಮಟ.
ಅಂದ್ರ ಆ ಹುಡುಗಿಗೆ ನಾನು ಲೈನ್ ಹೊಡಿತಿದ್ದೆ, ನೀನು ಹೊಡಿತಿದ್ದೆ, ಒಂದು ದಿವ್ಸನೂ ನೋಡ್ಲಿಲ್ಲ. ಪಾಪ ಏನೋ ಇಬ್ರೊಳಗೆ ಒಬ್ರು ಮದ್ವೆ ಆದ್ರ ಬೇಡ ಅಂತ ವಿಚಾರ ಮಾಡಿದ್ವಿ, ಹಿಂಗಾಗ್ಬಿಡ್ತಲ್ಲಿ ಸುಂದ್ರ.
ಅಲ್ಲೋ, ಯಾರು ಮರ್ಡರ್ ಮಾಡಿ ಹೋಗ್ಯಾರಂತೀನಿ ಅದು?
ಹಾ, ಯಾರಿಗ್ ಗೊತ್ತಪ್ಪ, ಹೆಂಗ್ ಹೇಳ್ತಿದ್ದಿ?
ಹಾ ನೋಡ, ನಡಿ ನಡಿ ಹೋಗೋ ನಡಿ.
ನಡಿ ನೋಡಿ ಬರೋಣ.
ಲೇ ಲೇ ಮಂಗ್ಯಾನ ಮಕ್ಕಳ, ಏನ್ ಮಾಡಕ್ ಹೊಂಟ್ರಿಲೇ?
ಹೇ ಏನ್ರಿ?
ಅಲ್ಲ, ಅಲ್ಲಿ ಮರ್ಡ್ರ ಮೂರ್ ಮಂದಿ ಮರ್ಡ್ರ ಮಾಡಿ ಬಂದು ಪತ್ತೆ ಅಡ್ಡಾಡಕತ್ತೀರ ಮಕ್ಕಳ.
ಹಾ ರೇ, ಊರಾಗ ಇಲ್ಲ ನಾವು, ನೀವೇನ್ ಹೇಳ್ತೀರಿ?
ಊರಾಗ ಇಲ್ಲ
ಹಾ
ಊರಾಗಿಲ್ರಿಪ್ಪ ಸಾಹೇಬ್ರು ನಾವು.
ಅಂದ್ರ ಮರ್ಡ್ರ ಮಾಡಿ ಹೋಗಿದ್ರಿ ಊರ್ ಬಿಟ್ಟು.
ಏ ಯಾಕೆ ಮಾತಾಡ್ತೀರಿ?
ಏ
ನಾವು ಸುತ್ತಿ ತಿಳ್ಕೊಟ್ವಿ ನೋಡ್ಬೇಕಾರ ಅಂತೇಳಿ ಹೊಂಟೇವೀಗ.
ನಿಮ್ಮಿಬ್ಬರಿಗೆ ಐತ್ರಲಿ ಚಲೋತ್ನ ಕಾರ್ ಪುಡಿ ಹಾಕಿ ಮಾಡ್ಬೇಕು ನಿಮ್ ಇಬ್ಬರಿಗೆ. ಎಳ್ಕೊಂಡು ನಾನೇ ಗೊತ್ತಾಕತೆ.
ಏ ಸಾಹೇಬ್ರ, ಯಾರು ಮಾಡ್ಯಾರ ಕಂಡಿಡ್ರಿ ಮೊದ್ಲು.
ಐತೈತಿ ಮಕ್ಕಳ, ಐತಿ ಕಣ್ಣು ಐತಿ ಇಬ್ರು ನಿಮ್ಗ.
ಬಂದ್ ಬಂದ್ ಪದೇ ಪದೇ ನಾವೇನ ಅಮಾಯಕರು ಸಿಕ್ಕವ ಅಂತೇಳಿ ಮಾತಾಡೋದಲ್ಲ.
ಐತೈತಿ ನಾಟಕ ಇಬ್ರು.
ಅಲ್ಲಿ ಅದೇ ನಮ್ಗ ಗಂಟು ಬಿದ್ದಾನಲ್ಲಿ ಇವ.
ಏನ್ ಗಂಟು ಬಿದ್ದಾನವ?
ಅಲ್ಲ, ಮರ್ಡರ್ ಯಾರು ಮಾಡ್ಯಾರ ಅಂತ ಒಂದ್ ನಾಯಿ ತೊಗೊಂಬಂದ್ ಬಿಟ್ರೆ ಯಾರು ಅನ್ನೋದು ಗುರ್ತು ಹಿಡಿದಿತ್ತದ.
ಹಾ, ಅದು ಆ ಕೆಲಸ ಮಾಡುವಲ್ಲ, ಹೊಳ್ಳ ಮಳ ನಮಗ ಬರ್ತಾನ, ಏನ್ ನಾವ ಕಾಣ್ತೇವ ಈಗ?
ಹೊಳಿ ನಮ್ಗ ಬರಾಕತ್ತಾನ. ಹೋಗೋ ಮಾರಾಯ,
ಬರ್ರಿ, ದೊಡ್ಡ ಸಾಹೇಬ್ರಿಗೆ ಹೋಗಿ ಭೇಟಿ ಆಗ್ಬ.
ಅವ್ರ ಭೇಟಿಯಾಗ ನಡಿ ನಾವು.
ಭಾಳ ಆಗೈತಿ ಒಂದು, ಹೊಳ್ಳ ಮಳ್ಳ ನಮಗ ಬರ್ತಾನ.
ಹ್ಮ್ ಹ್ಮ್ ನಡಿ ನಡಿ.